ಎಲ್ಲರಿಗೂ ನಮಸ್ಕಾರ ಹಾಗೂ ಜೋಕರ್ ಸ್ಪೀಕ್ಸ್ ಪಾಲಿಟಿಕ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈ ಹೊತ್ತಿನ ಮೊದಲನೇ ವಿಷಯ ಏನಪ್ಪಾ ಅಂದರೆ, ಭಾರತದ ಗೃಹ ಮಂತ್ರಿಗಳಾಗಿರುವಂತಹ ರಾಜನಾಥ್ ಸಿಂಗ್ ಅವರು ಒಂದು ರಿಯಾಕ್ಷನ್ ಅಥವಾ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಅದೇನಪ್ಪಾ ಅಂದರೆ, ನಿನ್ನೆ ಮಧ್ಯರಾತ್ರಿ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಭಾರತೀಯ ಸೇನಾಪಡೆಗಳು ಪಾಕಿಸ್ತಾನಕ್ಕೆ ನುಗ್ಗಿ ಪಾಕಿಸ್ತಾನದ ಮೂಲದ ಉಗ್ರಗಾಮಿಗಳ ಬಿಡಾರ ಏನಿದೆ ಅದನ್ನು ಉಡೀಸ್ ಮಾಡಿದೆ. ಇದೆಲ್ಲರಿಗೂ ತಿಳಿದಿರುವಂತಹ ವಿಷಯ. ಇದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿರುವಂತಹ ಭಾರತದ ಗೃಹ ಮಂತ್ರಿಗಳು ಏನಪ್ಪ ಹೇಳಿದ್ದಾರೆ ಅಂದರೆ, ಭಾರತ ಮಾತೆಗೆ ಜಯವಾಗಲಿ ಅಂತ ಅವರು ಸೋಷಿಯಲ್ ಮೀಡಿಯಾದಲ್ಲಿ ರಿಯಾಕ್ಷನ್ ಅನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಮುಂದುವರೆದು ಅವರು ಏನಂತ ಹೇಳಿದ್ದಾರೆ ಅಂದರೆ, ಏಪ್ರಿಲ್ 22ನೇ ತಾರೀಕಿನಂದು ಈ ಪಾಕಿಸ್ತಾನದ ಮೂಲದ ಉಗ್ರವಾದಿಗಳು ನಮ್ಮ ಭಾರತ ದೇಶಕ್ಕೆ ನುಸುಳಿ ಕಣಿವೆ ರಾಜ್ಯ ಕಾಶ್ಮೀರದ ಪಹಲ್ಗಾಮ್ನಲ್ಲಿ 26 ಮಂದಿ ಪ್ರವಾಸಿಗರನ್ನ, ಅಮಾಯಕರನ್ನ ಬಲಿ ತೆಗೆದುಕೊಂಡಿದ್ರು. ಆದ್ದರಿಂದ ಭಾರತದಲ್ಲಿ ಹಲವಾರು ಸಭೆಗಳನ್ನ ಮಾಡಿ ನಮ್ಮ ಸೇನೆಗಳಿಗೆ ಸಂಪೂರ್ಣವಾದ ಸ್ವಾತಂತ್ರ್ಯವನ್ನು ನೀಡಿದ್ವು. ಅದೇ ರೀತಿ ಏನು ಮಾಡಿದ್ದಾರೆ ಅಂದರೆ, ನಿನ್ನೆ ಮಧ್ಯರಾತ್ರಿ ಭಾರತೀಯ ಸೇನೆಗಳು ಪಾಕಿಸ್ತಾನಕ್ಕೆ ನುಗ್ಗಿ ಅಲ್ಲಿರುವಂತಹ ಪಾಕಿಸ್ತಾನದ ಉಗ್ರವಾದಿಗಳ ಬಿಡಾರಗಳನ್ನ 9 ಜಾಗದಲ್ಲಿ ಉಡೀಸ್ ಮಾಡಿದ್ದಾರೆ. ಇದು ಭಾರತದವರು ಪಾಕಿಸ್ತಾನಕ್ಕೆ ನೀಡಿರುವಂತಹ ಪ್ರತ್ಯುತ್ತರ ಅಂತ ಅವರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಅವ್ರು ಏನಂತ ತಿಳಿಸಿದ್ದಾರೆ ಅಂದರೆ, ಇದು ಕೇವಲ ಸ್ಯಾಂಪಲ್ ಅಷ್ಟೇ, ಮುಂದೆ ಇನ್ನಷ್ಟು ಕಾರ್ಯಾಚರಣೆಗಳನ್ನ ಭಾರತ ಸೇನೆ ಮಾಡಲಿದ್ದು ಭಾರತ ಮಾತೆಗೆ ಜಯವಾಗಲಿದೆ ಅಂತ ಅವರು ತಿಳಿಸಿದ್ದಾರೆ. ಈ ಹೊತ್ತಿನ ಎರಡನೇ ವಿಷಯ ಏನಪ್ಪಾ ಅಂದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಹಲ್ಗಾಮ್ ಅಟ್ಯಾಕ್ನ ನಂತರ ಹಲವಾರು ಕಠಿಣ ನಿರ್ಧಾರಗಳನ್ನ ಭಾರತ ತೆಗೆದುಕೊಂಡಿತ್ತು. ಅದರಲ್ಲಿ ಒಂದೇದೇನಪ್ಪಾ ಅಂದ್ರೆ, ಸಿಂಧೂ ನದಿಯ ನೀರನ್ನ ಪಾಕಿಸ್ತಾನಕ್ಕೆ ಹೋಗದಂತೆ ತಡೆ ಹಿಡಿಯಲಾಗಿತ್ತು. ಇದರ ಬಗ್ಗೆ ಮಾತನಾಡಿರುವಂತಹ ನರೇಂದ್ರ ಮೋದಿ ಅವರು ಮಂಗಳವಾರ ಸಂಜೆ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿ ಏನಂತ ಹೇಳಿದ್ದಾರೆ ಅಂದ್ರೆ, ಈ ಸಿಂಧೂ ನದಿಯ ನೀರನ್ನ ಪಾಕಿಸ್ತಾನಕ್ಕೆ ಹೋಗದಂತೆ ತಡೆದಿದ್ದೇವೆ ನಿಜ, ಅದನ್ನ ಯಾವುದೇ ರೀತಿ ನಾವು ಹಿಂಪಡೆಯುವುದಿಲ್ಲ. ಸಿಂಧೂ ನದಿ ನಮ್ಮ ನದಿ, ಅದು ನಮ್ಮ ಭಾರತದ ಹಕ್ಕಾಗಿದೆ. ಈ ಹಿಂದೆ ಭಾರತದ ಹಕ್ಕಾಗಿದ್ದ ನೀರು ಬೇರೆ ಜಾಗಗಳಿಗೆ ಹೋಗ್ತಾ ಇತ್ತು. ಇನ್ನು ಮುಂದೆ ಈ ನಮ್ಮ ಸಿಂಧೂ ನದಿಯ ನೀರನ್ನ ಭಾರತದ ಜನತೆಗಾಗಿ ಸಂರಕ್ಷಿಸಿಕೊಳ್ಳಲಾಗುತ್ತೆ, ಭಾರತದ ಹಿತಾಸಕ್ತಿಗಾಗಿ ಮಾತ್ರವೇ ಇದನ್ನ ಬಳಸಲಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಮುಂದುವರೆದು ಏನಂತ ಹೇಳಿದ್ದಾರೆ ಅಂದ್ರೆ, ಮುಂದೆ ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ನೀಡೋದಕ್ಕೆ ನಮ್ಮ ಸೇನೆಯು ಸಿದ್ಧವಾಗಿದೆ. ಆದ್ರಿಂದ ಸಿಂಧೂ ನದಿಯ ನೀರನ್ನ ತಡೆದಿರುವುದನ್ನ ಹಿಂಪಡೆಯುವ ನಿರ್ಧಾರವನ್ನು ಯಾವುದೇ ಕಾರಣಕ್ಕೆ ಮಾಡೋದಿಲ್ಲ. ಸಿಂಧೂ ನದಿಯ ನೀರು ನಮ್ಮ ಹಕ್ಕು, ನಮ್ಮ ಭಾರತ ದೇಶದ ಹಿತಾಸಕ್ತಿಗಾಗಿಯೇ ನಾವು ಬಳಸ್ಕೊಳ್ತೀವಿ ಅಂತ ಅವರು ತಿಳಿಸಿದ್ದಾರೆ. ಈ ಹೊತ್ತಿನ ಕೊನೆಯ ವಿಚಾರ ಏನಪ್ಪಾ ಅಂದ್ರೆ, ಒಂದೆರಡು ವಾರಗಳ ಹಿಂದೆ ರಾಜ್ಯ ಸರ್ಕಾರದಲ್ಲಿ ಜಾತಿ ಗಣತಿಯ ಬಗ್ಗೆ, ಜಾತಿ ಜನಗಣತಿ ಏನ್ ನಡೆದಿತ್ತು ಅದ್ರ ಬಗ್ಗೆ ತೀವ್ರವಾಗಿ ಚರ್ಚೆ ಮಾಡಲಾಗ್ತಿತ್ತು.
ಈಗ ಏನಾಗಿದೆ ಅಂದರೆ, ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರ ಜಾತಿ ಜನಗಣತಿಯ ಬಗ್ಗೆ ಈಗ ಎಲ್ಲ ಕಡೆ ಮಾತನಾಡ್ತಿದ್ದಾರೆ. ಅದಕ್ಕೆ ಈ ಕಾಂಗ್ರೆಸ್ನ ರಾಜ್ಯಸಭೆ ಸದಸ್ಯರು ಆಗಿರುವಂತಹ, AICC ಅಧ್ಯಕ್ಷರು ಆಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಏನು ಮಾಡಿದ್ದಾರೆ ಅಂದರೆ, ನರೇಂದ್ರ ಮೋದಿ ಅವರಿಗೆ ಒಂದು ಪತ್ರವನ್ನು ಬರೆದು ಒಂದು ಸಲಹೆಯನ್ನು ನೀಡಿದ್ದಾರೆ. ಹಾಗಿದ್ರೆ ಆ ಸಲಹೆ ಏನು ಅನ್ನೋದನ್ನು ನೋಡೋದಾದರೆ, ಅವ್ರೇನಂತ ತಿಳಿಸಿದ್ದಾರೆ ಅಂದರೆ, ಈ ಜಾತಿ ಗಣತಿಗೆ ಹೋಗಬೇಕಾದ್ರೆ ಪ್ರಶ್ನಾವಳಿಗಳು ಸ್ಪಷ್ಟವಾಗಿರಬೇಕು. ಅಂದರೆ ಕ್ವಶನರ್ ಏನಂತ ಕರಿತೀವಿ, ಅದು ಸ್ಪಷ್ಟವಾಗಿರಬೇಕು. ಆದ್ದರಿಂದ ಭಾರತದ ಗೃಹ ಸಚಿವಾಲಯ ಏನಿದೆ ಅದು ತೆಲಂಗಾಣ ಮಾದರಿನ ಅನುಸರಿಸಬೇಕು. ಅದರಲ್ಲಿ ಅವರು ಜಾತಿ ಗಣತಿ ಮಾಡಿದಾಗ ಪ್ರಶ್ನಾವಳಿಗಳು ಏನಿದ್ವು ಅದು ಸ್ಪಷ್ಟವಾಗಿದ್ವು. ಅದೇ ರೀತಿ ಗೃಹ ಸಚಿವಾಲಯವು ಕೂಡ ಜಾತಿ ಗಣತಿಗೆ ತೆರಳಬೇಕಾದ್ರೆ ಈ ಪ್ರಶ್ನಾವಳಿಗಳು ಏನಿದಾವೆ ಅದು ಸ್ಪಷ್ಟವಾಗಿರಬೇಕು, ಎಲ್ಲರಿಗೂ ಅರ್ಥವಾಗುವಂಥ ರೀತಿಯಲ್ಲಿ ಇರಬೇಕು ಅಂತ ಅವರು ಒಂದು ಸಲಹೆಯನ್ನ ನೀಡಿದ್ದಾರೆ. ಇದಿಷ್ಟು ಈ ಇವತ್ತಿನ ಪೊಲಿಟಿಕ್ಸ್ ವಿಷಯಗಳಾಗಿತ್ತು. ಇನ್ನು ಹೆಚ್ಚಿನ ಪೊಲಿಟಿಕಲ್ ವಿಷಯಗಳಿಗಾಗಿ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.